Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ನೂರ ಮೂವತ್ತೆಂಟನೇ ಅಧ್ಯಾಯ ಎಂಟನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು, ಯೆಹೋವನೇ ನಿನ್ನ ಕೃಪೆಯು ಶಾಶ್ವತವಾದದ್ದು, ನೀನು ಕೈ ಹಚ್ಚಿದ ಕೆಲಸವನ್ನು ನೆರವೇರಿಸದೆ ಬಿಡಬೇಡ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮ ಕಾರ್ಯಗಳನ್ನು ಏನ್ ಮಾಡುವವರಾಗಿದ್ದಾರೆ? ಸಿದ್ಧಿಗೆ ತೆಗೆದುಕೊಂಡು ಬರುವವರಾಗಿದ್ದಾರೆ. ಆತನು ನಮ್ಮ ಕಾರ್ಯಗಳನ್ನು ಸಫಲತೆ ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಅನೇಕ ವಿಚಾರದಲ್ಲಿ ನಮ್ಮ ಕಾರ್ಯಗಳು ಸಿದ್ಧಿಗೆ ಬಂದಿರುವುದಿಲ್ಲ. ಅನೇಕ ಕಾರ್ಯಗಳು ನಮ್ಮ ಕೆಲಸ ಕಾರ್ಯದಲ್ಲಿ ಅದೇನಾಗಿರುವುದಿಲ್ಲ, ಸಫಲಗೊಂಡಿರುವುದಿಲ್ಲ. ಆಗ ನಾವೇನಾಗ್ತೇವೆ? ಬೇಸರಗೊಳ್ತೇವೆ, ಕಳವಳಗೊಳ್ತೇವೆ. ಆದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಕೃಪೆ ನಮ್ಮ ಜೀವಿತದಲ್ಲಿ ಅದೇನಾಗಿದೆ? ಶಾಶ್ವತವಾಗಿದೆ. ಆತನು ನಮ್ಮ ಜೀವಿತದಲ್ಲಿ ಕೈ ಹಚ್ಚಿದ ಕೆಲಸವನ್ನು ಆತ ಏನ್ ಮಾಡುವವನಾಗಿದ್ದಾನೆ? ಸಂಪೂರ್ಣ ಮಾಡುವವನಾಗಿದ್ದಾನೆ. ನಮ್ಮ ಕೆಲಸ ಕಾರ್ಯಗಳನ್ನು ಆತನು ಅಭಿವೃದ್ಧಿ ಪಡಿಸುವವನಾಗಿದ್ದಾನೆ. ನಮ್ಮ ಕೆಲಸ ಕಾರ್ಯಗಳನ್ನು ಆತನು ಸಿದ್ಧಿಗೆ ತೆಗೆದುಕೊಂಡು ಬರುವವನಾಗಿದ್ದಾನೆ. ನಾವು ಕೈಟ್ ಮಾಡುವ ಪ್ರಯಾಸಗಳನ್ನು ಆತನು ಆಶೀರ್ವಾದಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ದೇವರು ದಾವೀದನ ಸಂಗಡ ಇದ್ದು ಅವನನ್ನು ಅಭಿವೃದ್ಧಿಪಡಿಸಿ ಅವನ ಕಾರ್ಯಗಳನ್ನೆಲ್ಲ ಸಿದ್ಧಿಗೆ ತೆಗೆದುಕೊಂಡು ಬಂದರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಆತನು ನಮ್ಮ ಜೊತೆಗಾರನಾಗಿದ್ದು ನಾವು ಕೈಯಿಟ್ಟು ಮಾಡುವ ಕಾರ್ಯಗಳನ್ನು ಸಿದ್ಧಿಗೆ ತೆಗೆದುಕೊಂಡು ಬರುವವನಾಗಿದ್ದಾನೆ, ಸಫಲತೆ ಮಾಡುವವನಾಗಿದ್ದಾನೆ, ಜಯವನ್ನು ಉಂಟು ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ತಡೆಯಾಗಿರುವ ಮಾರ್ಗಗಳಲ್ಲಿ ಆತನು ತಡೆಗಳನ್ನು ಒಡೆದಾಕಿ ನಮಗೆ ಸಫಲತೆಯನ್ನು ಉಂಟು ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ನಮ್ಮ ಬಿಸ್ನೆಸ್ ಕಾರ್ಯಗಳಲ್ಲಾಗಿರಬಹುದು, ನಮ್ಮ ವಿದ್ಯಾಭ್ಯಾಸಗಳಲ್ಲಾಗಿರಬಹುದು, ನಮ್ಮ ಸೇವೆಗಳಲ್ಲಾಗಿರಬಹುದು, ನಮ್ಮ ಕಾರ್ಯಗಳನ್ನು ಆತನು ಸಿದ್ಧಿಗೆ ತೆಗೆದುಕೊಂಡು ಬರುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವ್ರೆ. ಅಪ್ಪ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ಅವ್ರ ಕೈಟ್ ಮಾಡುವ ಕಾರ್ಯಗಳನ್ನು ದೇವರೇ ನೀನು ಸಿದ್ಧಿಗೆ ತೆಗೆದುಕೊಂಡು ಬಾ ಸ್ವಾಮಿ. ನಿನ್ನ ಕೃಪೆಯು ಅವರ ಜೀವಿತದಲ್ಲಿ ಶಾಶ್ವತವಾಗಿರಲಿ ದೇವರೇ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.